ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, Chitradurga D C C bank ಅಲ್ಲಿ ಆಗಿರ್ತಕ್ಕಂಥ ಎಫ್ ಡಿ ಎ ಎಕ್ಸಾಮ್ ನ ಕ್ವಶನ್ ಪೇಪರ್ ನ ಕೀ ಆನ್ಸರ್ಸ್ ನೋಡೋಣ. ಜಿ ಕೆ ಮತ್ತು ಭಾರತದ ಸಂವಿಧಾನ ತಗೊಂಡಿದ್ದೀನಿ. ನಾವು ಆಲ್ರೆಡಿ ಎಸ್ ಡಿ ಎ ಮಾಡಿದೀವಿ, part-one part-two ಹಾಗೆ ಅಟೆಂಡರ್ದು ಕಂಪ್ಲೀಟ್ ಮಾಡಿದ್ವಿ, ಪೋಸ್ಟ್ ಕೀ ಆನ್ಸರ್ಸ್. ಸಿ ಇದರಲ್ಲಿ ತುಂಬಾ ಕ್ವಶನ್ಸ್ ಇರೋದ್ರಿಂದ part one, part two, part three ಅಂತ ಮಾಡೋಣ. ಇವಾಗ ಸಾಮಾನ್ಯ ಕನ್ನಡ ಮತ್ತು ಭಾರತದ ಸಂವಿಧಾನ ಈ ಎಫ್ ಡಿ ಎ ನೋಡೋಣ. ಎಸ್ ಡಿ ಎ ಆಲ್ರೆಡಿ ಮಾಡಿದೀವಿ, ಆ ಕನ್ನಡ ಭಾಷೆ ಕೂಡ ಮಾಡಿದೀವಿ ಅದರದ್ದು. ಸೊ ಪ್ರಮುಖವಾಗಿ ಕೋಆಪರೇಟಿವ್ ತುಂಬಾ ಜನ ಕೇಳ್ತೀರಾ, ನೆಕ್ಸ್ಟ್ ಕೋಆಪರೇಟಿವ್ ನ ಒಂದು ಇದನ್ನ ತಗೋತೀನಿ. ಅಂಡ್ this are ಅಲ್ಲಿ ತುಂಬಾ ಇಂಪಾರ್ಟೆಂಟ್, ಚೆನ್ನಾಗಿದೆ, ಕರೆಂಟ್ ಅಫೇರ್ಸ್ ಇದೆ, ಈಸಿ ಇದೆ, ಒಂದಷ್ಟು ಡಿಫಿಕಲ್ಟೀಸ್ ಅನ್ಸುತ್ತೆ. ನೋಡೋಣ, ಚೆಕ್ ಮಾಡೋಣ ಬನ್ನಿ. ಐವತ್ತು ಕ್ವಶನ್ಸ್ಗಳು. ಎಫ್ ಎಸ್ ಡಿ ಎ ನೋಡಿಲ್ಲ ಅಂದ್ರೆ ನೋಡಿ, ಅದ್ರ ಲಿಂಕ್ ಇದೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿದ್ರೆ ಮಾಡ್ಕೊಳ್ಳಿ, ಅದ್ರ ಲಿಂಕು ಕೂಡ ನಿಮ್ಗೆ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ ಸ್ನೇಹಿತರೆ. ಬನ್ನಿ ಹಾಗಾದ್ರೆ ನೋಡೋಣ. ಇದು ಎಫ್ ಡಿ ಎ ಪೋಸ್ಟ್. ನಾನು ಸೆಟ್ ಬಿ ಅನ್ಕೋತೀನಿ. I am doing set B. Okay, Kannada ಮತ್ತು ಇಂಗ್ಲಿಷ್ ಎರಡರಲ್ಲೂ ಕೂಡ ಇರುತ್ತೆ. ಆಮೇಲೆ ಸಂವಿಧಾನದ ಸೆಕ್ಷನ್ ತಗೋಣ. ಈ ಕೆಳಗಿನ ಯಾವ ದೇಶವು ಒಪೆಕ್ ನ ಸ್ಥಾಪಕ ಸದಸ್ಯರಲ್ಲ? OPEC very important. ಈಗ ಒಟ್ಟು ಎಷ್ಟು ರಾಷ್ಟ್ರ, ಒಂದ್ಸಲ ಇದು ಕೇಳ್ತಾನೆ, ಈಗ ಒಟ್ಟು ಎಷ್ಟು ಸದಸ್ಯ ರಾಷ್ಟ್ರಗಳಿವೆ ಅಂತ ಹೇಳ್ತೀರಾ? ಒಟ್ಟು ಫಸ್ಟ್ ಸ್ಟಾರ್ಟ್ ಮಾಡಬೇಕಾದ್ರೆ ಐದು ರಾಷ್ಟ್ರಗಳು ಸೇರಿ ಮಾಡ್ತವೆ. ಅದರಲ್ಲಿ ಕುವೈತ್ ಇದೆ, ಇರಾನ್ ಇದೆ, ಲುಂಬಿನಿ ಅಂತಕ್ಕಂಥದ್ದು ಇರ್ಲಿಲ್ಲ. ಓಕೆ, ಲುಂಬಿನಿ ನಾನು ತೋರಿಸ್ತೀನಿ, I will show you. First ಸಾವಿರದ ಒಂಬೈನೂರ ಅರವತ್ತರಲ್ಲಿ ಐದು ರಾಷ್ಟ್ರಗಳು ಸೇರ್ಕೊಂಡು ಮಾಡ್ತವೆ: Iran, Iraq, Kuwait, Saudi Arabia ಮತ್ತೆ ವೆನೆಜುಲಾ. ವೆನೆಜುಲಾ. ಓಕೆ, ಸೊ ಇಲ್ಲಿ ಏನೇನ್ ಕೊಟ್ಟಿದ್ದಾನೆ? ಸ್ಥಾಪಕ ಸದಸ್ಯರಲ್ಲ ಅಂತ ಕೊಟ್ಟಿದ್ದಾನೆ. ಅಲ್ಜೀರಿಯಾ, ಅಲ್ಜೀರಿಯಾ ಕೂಡ ಇದೆ. ಅಲ್ಜೀರಿಯಾ ಸ್ಥಾಪಕ ಸದಸ್ಯ ರಾಷ್ಟ್ರ ಅಲ್ಲ. ಎಗೇನ್ ಕೊಟ್ಟಿದ್ದಾನೆ Saudi Arabia, ಆ Venezuela, Kuwait, Iran, Iraq, ಈ ಐದು ರಾಷ್ಟ್ರಗಳು ಅದನ್ನ ಸ್ಥಾಪನೆ ಸಾವಿರದ ಒಂಬೈನೂರ ಅರವತ್ತಲ್ಲಿ ಮಾಡೋದು. ಎಗೇನ್ ಲುಂಬಿನಿ ಅಂತ ಕೊಟ್ಟಿದ್ದಾನೆ, ಕುವೈ, ಅಲ್ಜೀರಿಯಾ ಅಂತ ಕೊಟ್ಟಿದ್ದಾನೆ, ಎರಡು ಅಲ್ಲ. ಸೊ ಗ್ರೇಸ್ ಮಾರ್ಕ್ಸ್ ಕೊಡ್ಬೇಕಾಗತ್ತೆ ಇದಕ್ಕೆ. ಆ ಇವಾಗ ಒಟ್ಟು ಹದಿಮೂರು ರಾಷ್ಟ್ರಗಳು ಅದರ ಕಂಟ್ರೀಸ್ ಇದಾವೆ ಸ್ನೇಹಿತರೆ. ಇದು ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಗೊತ್ತಾ? ನೋಡಿ, ಅಲ್ಜೀರಿಯಾ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಬಂದು ಸೇರ್ಕೊಳ್ಳುತ್ತೆ. ಅರ್ಥ ಆಗ್ತಿದೆಯಲ್ಲ? ಫೈನ್. ಆ ಮೊದಲ ಆಲಿಪ್ತ ಶೃಂಗಸಭೆ ನಾಮ್, ಫಸ್ಟ್ ನಾನ್ ಅಲೈನ್ಡ್ ಸಮಿಟ್ ಎಲ್ಲಿ ನಡೀತು? ಇದು ಯುಗೋಸ್ಲಾವಿಯಾ. ಯುಗೋಸ್ಲಾವಿಯಾ ಅಂತ ಕೊಟ್ಟಿಲ್ಲ, ಅದರಲ್ಲಿರ್ತಕ್ಕಂಥ ಬೆಲ್ಗ್ರೇಡ್ ಅಂತಕ್ಕಂಥ ಒಂದು ಜಾಗ, ಸ್ಥಳದಲ್ಲಿ ನಡೆಯುತ್ತೆ, ನಗರದಲ್ಲಿ ನಡೆಯುತ್ತೆ. ಎಗೇನ್ ನಾಮ್, ಫಸ್ಟ್ ನಾಮ್ ಸಮ್ಮಿಟ್ ಆಗಿದ್ದು ಸಾವಿರದ ಒಂಬೈನೂರ ಅರವತ್ತೊಂದು, ಅದು ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಬೆಲ್ಗ್ರೇಡ್ ಅಂತಕ್ಕಂಥದ್ದು.
ಯುಗೋಸ್ಲಾವಿಯಾದಲ್ಲಿ ಬರುತ್ತೆ. ಓಕೆ, ಯುಗೋಸ್ಲಾವಿಯಾ. ಅಂಡ್ ಇದನ್ನ ಸ್ಥಾಪನೆ ಮಾಡಿದ್ಯಾರು sir? Jawaharlal Nehru founders, Josip Broz Tito, Sukarno, Gamal Abdel Nasser, Kwame Nkrumah ಅಂತ ಇವರು ಇಷ್ಟು ಜನ ಮಾತಾಡಿಕೊಂಡು ನಾನ್ ಅಲೈನ್ಡ್ ಮೂವ್ಮೆಂಟ್ ಅಂತ ಸ್ಥಾಪನೆ ಮಾಡ್ತಾರೆ. ಯಾವಾಗ ಇದ್ರ ಫಸ್ಟ್ ಕಾನ್ಫರೆನ್ಸ್ ನಡೆಯುತ್ತೆ? ಸಾವಿರದ ಒಂಬೈನೂರ ಐವತ್ತೈದರಲ್ಲಿ. ಸೊ ಆವಾಗ ಹೇಳಿ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಮೊದಲನೇ ಸಮ್ಮಿಟ್ ಮಾಡಿ ಅದನ್ನ ಸ್ಥಾಪನೆ ಮಾಡ್ತಾರೆ. ಗೊತ್ತಿರ್ಲಿ ಇದು ಕೂಡ. ನೆಕ್ಸ್ಟ್, ಗ್ಲೋಬಲ್ ಟೀಚರ್ ಪ್ರೈಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕಾಗಿ ಯಾವ ಭಾರತೀಯ ಶಿಕ್ಷಕರನ್ನು ಫೈನಲಿಸ್ಟ್ ಎಂದು ಹೆಸರಿಸಲಾಗಿದೆ? ಯಾರು ಫೈನಲಿಸ್ಟು? ಯಾರು ಗೆದ್ರು? ಭಾರತದ ಟಾಪ್ ಟೆನ್ ಅಲ್ಲಿ, ಟಾಪ್ ಟೆನ್ ಫೈನಲಿಸ್ಟ್ ಅಲ್ಲಿ ಭಾರತದ ದೀಪ್ ನಾರಾಯಣ್ ನಾಯಕ್ ಇರ್ತಾರೆ. ಓಕೆ, ಗ್ಲೋಬಲ್ ಯುನೆಸ್ಕೋ ಯುನೆಸ್ಕೋ ಇಂದ ಕೊಡ್ತಕ್ಕಂಥದ್ದು ಪ್ಯಾರಿಸ್ ಅಲ್ಲಿ ನಡೆಯೋದು, ಪ್ಯಾರಿಸ್. ಆದ್ರೆ ಗೆದ್ದಿದ್ ಯಾರು ಗೊತ್ತಾ? ಪಾಕಿಸ್ತಾನದ ಪಾಕಿಸ್ತಾನದ ಶಿಕ್ಷಕಿ ಸಿಸ್ಟರ್ ಜೇಫಾ ಅಂತಕ್ಕಂಥವ್ರು. Sister Zefa winner of Global Teacher Prize award. UNESCO General Conference in Paris ಅಲ್ಲಿ ನಡೆಯುತ್ತೆ. ಓಕೆ, ಭಾರತದ top ten Deep Narayan top ten finalist ಅಲ್ಲಿ ಇರ್ತಾರೆ. ಹೊಸದಾಗಿ ಅನುಮೋದಿಸಲಾದ ಸಾರಕ ಕೇಂದ್ರೀಯ ಬುಡಕಟ್ಟು ವಿಶ್ವವಿದ್ಯಾಲಯ ಯಾವ ಸ್ಥಳದಲ್ಲಿ ಇದೆ? ಇದು ತೆಲಂಗಾಣದ ರಾಜ್ಯದಲ್ಲಿ ಬರುತ್ತೆ. ಓಕೆ, ಅಲ್ಲಿ ಹೊಸದಾಗಿ ಅನುಮೋದಿಸಿದ್ದಾರೆ. ನೆಕ್ಸ್ಟ್, ಭಾರತದಲ್ಲಿ ರಾಷ್ಟ್ರೀಯ ವನ್ಯಜೀವಿ ಸಪ್ತಾಹ ಯಾವಾಗ ಆಚರಿಸಲಾಗಿದೆ? ವನ್ಯಜೀವಿ ಸಪ್ತಾಹ week by National Wild Life Week October second to October eighth. Okay, October second ಇಂದ October eight, very important. Next, Delhi C M Arvind Kejriwal ಅವರು ಹದಿನೈದು ಅಂಶಗಳ ಚಳಿಗಾಲದ ಕ್ರಿಯಾ ಯೋಜನೆಯ ಗಮನ ಏನು? ಫೋಕಸ್ ಪಾಯಿಂಟ್ ಅಂದ್ರೆ ಚಳಿಗಾಲ ಅಂದ್ರೆ ವಿಂಟರ್ ಆಕ್ಷನ್ ಪ್ಲಾನ್ ಹದಿನೈದು ಪಾಯಿಂಟ್. ಯಾಕೆ ಸರ್? ಡೆಲ್ಲಿ, ನೋಯ್ಡಾ ಅಲ್ವಾ, ಎನ್ ಸಿ ಆರ್ ರೀಜನ್ ಅಲ್ಲಿ ಜಾಸ್ತಿ ಆ ವಾಯು ಮಾಲಿನ್ಯ ಈ ಟೈಮ್ ಅಲ್ಲಿ, ಯಾವುದು ಈ ಚಳಿಗಾಲದ ಟೈಮ್ ಅಲ್ಲಿ ಆಗುತ್ತೆ. ಅದಕ್ಕೆ ಸ್ಟಬಲ್ ಬರ್ನಿಂಗ್ ಅಂತ ಕರಿತೀವಿ. ಮತ್ತೆ ವೆಹಿಕಲ್ ಪೊಲ್ಯೂಷನ್. ಸ್ಟಬಲ್ ಬರ್ನಿಂಗ್ ಅಂದ್ರೆ ಉಳ್ಕೊಂಡಿರ್ತಕ್ಕಂಥ ವ್ಯವಸಾಯಗಳನ್ನ, ಕಸಗಳನ್ನ ಸುಡಬಾರ್ದು. ಸೊ ಅಂದ್ರೆ ಇದು ಯಾವ್ದ್ರ ಮೇಲೆ? ವಾಯು ಮಾಲಿನ್ಯದ ಮೇಲೆ ಕಾನ್ಸಂಟ್ರೇಟ್ ಮಾಡೋದು. ಓಕೆ, ವಾಯು ಮಾಲಿನ್ಯ, ಏರ್ ಪೊಲ್ಯೂಷನ್ ಮೇಲೆ. ಇಲ್ಲಿ ಮರ ನೆಡುವಿಕೆ ಅಂತಿದೆ, ನೀರು ಸರಬರಾಜು ಅಂತಿದೆ, ವಿದ್ಯುತ್ ಸರಬರಾಜು ಅಲ್ಲ. ಚಳಿಗಾಲದ ಕ್ರಿಯಾ ಯೋಜನೆ ಇರೋದು ವಾಯು ಮಾಲಿನ್ಯದ ಮೇಲೆ. ಭಾರತೀಯ ಸೇನೆಯ high altitude warfare school ಎಲ್ಲಿದೆ? It is in Gulmarg, Jammu Kashmir. ಇಲ್ಲಿ ಕೊಟ್ಟಿದ್ದೀನಿ, Jammu Kashmir, Gulmarg. Okay, next, Indira Gandhi Centre for Atomic Research ಈ ಕೆಳಗಿನ ಯಾವ ಸ್ಥಳದಲ್ಲಿದೆ? Indira Gandhi Centre for Atomic Research ಇರೋದು ತಮಿಳುನಾಡಿನ ಕಲ್ಪಕಂ ಅಲ್ಲಿ. ಕಲ್ಪಕಂ ಎಲ್ಲಿ ಸರ್? ತಮಿಳುನಾಡು, ತಮಿಳುನಾಡು. ಈ ಕೆಳಗಿನ ಯಾವ ದೇಶದಲ್ಲಿ ವಿಶ್ವಸಂಸ್ಥೆಯ ಶಾಂತಿ ಕೀಪಿಂಗ್ ಮಿಷನ್ಗೆ ಅತಿ ದೊಡ್ಡ ಪಡೆ ಕೊಡುಗೆಯಾಗಿದೆ? ಅಂದ್ರೆ ನಿಮ್ಗೆ ಗೊತ್ತಿದೆ, ಎಲ್ಲಾ ರಾಷ್ಟ್ರಗಳು ಕೂಡ ಯುನೈಟೆಡ್ ನೇಷನ್ ಅಲ್ಲಿ ತಮ್ಮ ಒಂದು ತುಕಡಿಗಳನ್ನ ಅವ್ರಿಗೆ ಕೊಡ್ತಾರೆ. ಇವನ್ ನಿಮ್ಗೆ ಗೊತ್ತಿದೆ, ಇಸ್ರೇಲು ಮತ್ತೆ ಹಮಾಸ್ ನಡುವೆ ಯುದ್ಧ ನಡೆಯಬೇಕಾದ್ರೆ ಅದರ ಒಂದು ಇಂಟರ್ನ್ಯಾಷನಲ್ ಯು ಎನ್ ನ ಅಡಿಯಲ್ಲಿ ನಮ್ಮ ಭಾರತ ಸೈನಿಕರು ಕೂಡ ಅಲ್ಲಿ ಇರ್ತಾರೆ. ಅಂದ್ರೆ ಇಸ್ರೇಲ್ ಪರವಾಗಲ್ಲ, ಯು ಎನ್ ಪರವಾಗಿ. ಅಂದ್ರೆ ಜಾಸ್ತಿ ಇದು ಹರಬ ಹರಡಬಾರದು, ಪ್ರೊಟೆಕ್ಷನ್ಗೋಸ್ಕರ, ಹ್ಯೂಮನ್ ರೈಟ್ಸ್ಗೋಸ್ಕರ. ಸೊ ಇದರಲ್ಲಿ ಯುನೈಟೆಡ್ ನೇಷನ್ಗೆ ಜಾಸ್ತಿ ಜನ ಕಾಂಟ್ರಿಬ್ಯೂಟ್ ಮಾಡಿರೋದು ಸೈನಿಕರು ಯಾರು, ಟ್ರೂಪ್ಸ್, ಸೈನ್ಯ ಪಡೆ ಯಾರು ಅಂದ್ರೆ ಬಾಂಗ್ಲಾದೇಶ ಫಸ್ಟ್. ಸೆಕೆಂಡ್ ಯಾವುದು, ಥರ್ಡ್ ಯಾವುದು, ಥರ್ಡ್ ಭಾರತ ಬರುತ್ತೆ. ಎಷ್ಟ್ ಜನ? ಬಾಂಗ್ಲಾದೇಶ ಆರ್ ಸಾವಿರದ ಐನೂರು ಸೋಲ್ಜರ್ಸ್ ನ ಕಳಿಸಿದ್ದಾರೆ ಸೈನಿಕರನ್ನ. ನೇಪಾಳ್ ಸೆಕೆಂಡ್ ಬರುತ್ತೆ, ಐದ್ ಸಾವಿರದ ಎಂಟುನೂರು ಜನ ಕಳಿಸಿದ್ರೆ ಇಂಡಿಯಾ ಐದ್ ಸಾವಿರದ ಐನೂರು ಜನನ್ನ ಕಳಿಸಿದ್ದಾರೆ. ಓಕೆ, ಯು ಎನ್ ಗೆ ಕೊಟ್ಟಿರ್ತಕ್ಕಂಥದ್ದು. ನೆಕ್ಸ್ಟ್, ಉಷ್ಣವಲಯದ ಆಳ ಸಮುದ್ರದ ನ್ಯೂಟ್ರಿನೋ ದೂರದರ್ಶಕ ಟ್ರೈಡೆಂಟ್ ಎಲ್ಲಿ ನಿರ್ಮಿಸಲು ಪ್ರಸ್ತಾಪಿಸಲಾಗಿದೆ? ಅಂದ್ರೆ ಡೀಪ್ ಸಿ ನ್ಯೂಟ್ರಿಯೋ ಟೆಲಿಸ್ಕೋಪ್, ಇದು ಪೆಸಿಫಿಕ್ ಓಷನ್ ಅಲ್ಲಿ. ಎಲ್ಲಿ? ಪೆಸಿಫಿಕ್ ಓಷನ್ ಸಮುದ್ರ. ಯಾರು? China. China. Okay, China is constructing the world largest under water microscope tropical deep sea neutrino telescope. Under water telescope ಇದು ವೆಸ್ಟರ್ನ್ ಪೆಸಿಫಿಕ್, ಕರೆಕ್ಟ್ ಆಗಿ ಹೇಳ್ಬೇಕಂದ್ರೆ western Pacific ocean. Ghost particles ನ ಅಲ್ಲಿ ಕಂಡುಹಿಡಿಯಕ್ಕೋಸ್ಕರ, ಏನೇನಿದೆ ಅಂತ ಅದ್ರ ಬಗ್ಗೆ ರಿಸರ್ಚ್ಗೋಸ್ಕರ. ಇತ್ತೀಚೆಗೆ ಯಾವ ಸಂಸ್ಥೆಯು ಆಂಟಿ ಮ್ಯಾಟರ್ಸ್ ರೆಸ್ಪಾನ್ಸ್ ಟು ಗ್ರಾವಿಟಿಯನ್ನು ಬಹಿರಂಗಪಡಿಸಿದೆ? Anti matters response to gravity ಅಂದ್ರೆ ಆಲ್ಬರ್ಟ್ ಐನ್ಸ್ಟೀನ್ ಟೈಮಲ್ಲೇ ಈ ಮ್ಯಾಟರ್ ಮ್ಯಾಟರ್ ಅಂದ್ರೆ ನಮ್ಮ ಏನು ಆ ಬಿಗ್ ಬ್ಯಾಂಗ್ ಥಿಯರಿ, ಇದ್ರ ಬಗ್ಗೆ ಎಲ್ಲ ನೀವು ಓದಿದ್ರೆ ಗೊತ್ತಾಗುತ್ತೆ. ಓಕೆ, ಸೈನ್ಸ್ ಬಗ್ಗೆ ಹೆಚ್ಚು ಹೋಗಲ್ಲ, ಕರೆಂಟ್ ಅಫೇರ್ ಕ್ವಶನ್ ಆಗಿರೋದ್ರಿಂದ. ಇದನ್ನ European Centre for Nuclear Research, okay, ಇವರ ಒಂದು ಇದರಿಂದ ಬಹಿರಂಗ, ಅಂದ್ರೆ ಅಲ್ಲಿ ರಿಯಾಕ್ಷನ್ ಆಗೋದು ಕಂಡುಹಿಡಿದಿದ್ದಾರೆ. C R S research of European Centre for Nuclear Research ಅಂತ ಹೇಳಿ. Next, I B M and A W S, okay, Amazon warehouse service, ಅದು I B M innovation lab ಅನ್ನು ಎಲ್ಲಿ ಪ್ರಾರಂಭಿಸಿದ್ದಾರೆ? ಇವೆರಡು ಸೇರಿಸಿ ಇನ್ನೋವೇಷನ್ ಲ್ಯಾಬ್ ಅಂತಕ್ಕಂಥದ್ದು ಭಾರತದ ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ನೆಕ್ಸ್ಟ್, ಭಾರತದ ಮೊದಲ ವೈಫೈ ಸಿಕ್ಸ್ ಸಿದ್ಧ ಬ್ರಾಡ್ಬ್ಯಾಂಡ್ ನೆಟ್ವರ್ಕ್ ಅನ್ನು ಪ್ರಾರಂಭಿಸಲು ಯಾವ ಕಂಪನಿ ನೋಕಿಯಾದೊಂದಿಗೆ ಪಾಲುದಾರಿಕೆ ಹೊಂದಿದೆ? ಭಾರತದಲ್ಲಿ ವೈಫೈ ಸಿಕ್ಸ್ ಅಂತ it is ready band broadband network ನ ಮಾಡಬೇಕು ಅಂತ ಹೇಳಿ ಟಾಟಾ ಪ್ಲೇ ಫೈಬರ್ ಜೊತೆಗೆ ನೋಕಿಯಾ ಸೇರಿ ಮಾಡ್ತಿರ್ತಕ್ಕಂಥದ್ದು. Okay, so option one. Next, Leap Ahead ಉಪಕ್ರಮವನ್ನು ಯಾರು ಪ್ರಾರಂಭಿಸಿದ್ರು? ಲೀಪ್ ಅಹೆಡ್ ಏನಿದೆ? ಲೀಪ್ ಅಹೆಡ್ ಹೇಳ್ತೀರಾ? ಟ್ರೈನಿಂಗ್ ಪ್ಲೇಸ್ಮೆಂಟ್ ಸಂಬಂಧಪಟ್ಟಂತೆ S Krishnan. I will show you. Electronics and Information Technology ಅಡಿಯಲ್ಲಿ ಅವರ ಸೆಕ್ರೆಟರಿ ಆಗಿರ್ತಕ್ಕಂಥ Shri S Krishnan Leap Ahead initiative ಅಂದ್ರೆ ಇದನ್ನ S T P A ಅಂತ ಕರಿತೀವಿ, ಸ್ಟೆಪ್ ಅಥವಾ ಸ್ಟೆಪ್ I ಅಂತ, Software Technology Park of India, Indus Enterprises ನ ಜೊತೆಗೂಡಿ ಇದನ್ನ ಪ್ರಾರಂಭ ಮಾಡ್ತಾ ಇರ್ತಕ್ಕಂಥದ್ದು. ಟೆಕ್ ಸ್ಟಾರ್ಟ್ಅಪ್ಸ್ ಗಳಿಗೆ ಏನೇನ್ ಬೇಕು ಅದು ಸಪೋರ್ಟ್ ಕೊಡುತ್ತೆ, ಪ್ಲೇಸ್ಮೆಂಟ್ಸ್ ಬಗ್ಗೆ ಆಗಿರ್ಬೋದು, ಟೆಕ್ನಾಲಜಿ ಬಗ್ಗೆ ಆಗಿರ್ಬೋದು. ಓಕೆ, ವಿಶ್ವ ಬಾಹ್ಯಾಕಾಶ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನು ಯಾವಾಗ ಆಚರಿಸಲಾಗಿತ್ತು ಅಂದ್ರೆ ವರ್ಲ್ಡ್ ಸ್ಪೇಸ್ ವೀಕ್, ಬಾಹ್ಯಾಕಾಶದ ಒಂದು ವಾರ ಅಂತ ಹೇಳಿ, ಅಕ್ಟೋಬರ್ ಫೋರ್ತ್ ಇಂದ ಅಕ್ಟೋಬರ್ ಟೆಂತ್. ಅದರ ಥೀಮ್ ಏನು? Space and climate change. Okay, ವಿಷಯ ವಿಷಯ ಏನು? Space and climate change. ಒಂದ್ಸಲ ಇದನ್ನ ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಹಾಗಾಗಿ ನಾನು ಎಲ್ಲೆಲ್ಲಿ ಎಕ್ಸ್ಟ್ರಾ ಬೇಕಾಗುತ್ತೆ ಅದು ಇನ್ಫಾರ್ಮೇಶನ್ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಇವೆಲ್ಲ ಈಗ August, September, October current affairs ಗಳನ್ನ ಕೇಳಿದ್ದಾನೆ ಈ ಕ್ವಶನ್ ಪೇಪರ್ ಅಲ್ಲಿ. ನೆಕ್ಸ್ಟ್, ಕೆಳಗಿನಲ್ಲಿ ಯಾರು ಸಂಸ್ಕೃತ ವ್ಯಾಕರಣ ಬರೆದಿದ್ದು? ಅಷ್ಟದಾಯಿನಿ ಯಾರು? ಪಾಣಿನಿ ಅಲ್ವಾ, ಪಾಣಿನಿ. ಆ ನೀರಿನ ಅನಿಲ ಮಿಶ್ರ ಅಂದ್ರೆ ವಾಟರ್ ಗ್ಯಾಸ್. ವಾಟರ್ ಗ್ಯಾಸ್ ಈಗ ಇದ್ರಲ್ಲೂ ಕೇಳಿದ, ಎಸ್ ಡಿ ಎಲ್ಲೂ ಕೇಳಿದ್ದ, ಮತ್ತೆ ಇನ್ನೊಂದ್ರಲ್ಲೂ ಕೇಳಿದ್ದ. Water gas is carbon monoxide and hydrogen, carbon monoxide and hydrogen, C O and H two. Haemoglobin ಕಾರ್ಯ ಆಕ್ಸಿಜನ್ ನ ಟ್ರಾನ್ಸ್ಪೋರ್ಟ್ ಮಾಡುತ್ತೆ, ಆಮ್ಲಜನಕವನ್ನು ಸಾಗಿಸಲು. ಆಪ್ಷನ್ ಇದು ಈಸಿ ಕ್ವಶನ್. ಅದು ಪದೇ ಪದೇ ಎರಡು ಎಕ್ಸ್ ಎರಡು ಮೂರು ಎಕ್ಸಾಮ್ ರಿಪೀಟ್ ಆಗಿದೆ ಇದು. ಕೆಳಗಿನ ಯಾವ ಖನಿಜವು ಆಮ್ಲಜನಕವನ್ನು ಹೊಂದಿರುವುದಿಲ್ಲ? ಆಕ್ಸಿಜನ್ ಯಾವ್ದಿಲ್ಲ ಅಂದ್ರೆ ಕ್ರಯೋಲೈಟ್, ಅದು ಕ್ರಯೋಲೈಟ್. ಇದು ಕೂಡ ಇವೆಲ್ಲ ನೋಡಿ, ಇವೆಲ್ಲ ನಾವು ನಮ್ಮ ಜಿ ಕೆ ಸೀರೀಸ್ ಅಲ್ಲಿ ಮಾಡಿದೀವಿ ಸ್ನೇಹಿತರೆ, ಇವೆಲ್ಲ ಮಾಡಿದ್ವಿ ಜಿ ಕೆ ಸೀರೀಸ್ ಅಲ್ಲಿ. ಭಾರತದಲ್ಲಿ ಖಾರಿಫ್ ಮತ್ತು ರಬಿ ಋತುವಿನಲ್ಲಿ ಉತ್ಪಾದನೆ ಆಗುವ ಈರುಳ್ಳಿ ಅಂದಾಜು ಶೇಕಡವಾರು ಎಷ್ಟು? ರಾ ಖಾರಿಫ್ ಮತ್ತು ರಾಬಿ ಕೊಟ್ಟಿದ್ದಾನೆ. ಖಾರಿಫ್ ಖಾರಿಫ್ ಅಲ್ಲಿ ಫೋರ್ಟಿ ಟು ಫಿಫ್ಟಿ ಪರ್ಸೆಂಟ್ ಆಗುತ್ತೆ. ರಾಬಿ ಸೀಸನ್ ಅಲ್ಲಿ fifty to sixty to seventy ಅಥವಾ fifty to seven sixty percent ಆಗುತ್ತೆ. ಸೊ ನಾವು ಸಿ ಆಪ್ಷನ್ ಟಿಕ್ ಹಾಕೋಬಹುದು, forty sixty. Okay, sorry, next question ಬರ್ತೇನೆ. ಭಾರತದಲ್ಲಿ ಡೇಟಾ ಚಾಲಿತ ಕೃಷಿ ಆವಿಷ್ಕಾರಕ್ಕಾಗಿ ಯಾವ ಸಂಸ್ಥೆಯು ನಬಾರ್ಡ್ ನೊಂದಿಗೆ ಪಾಲುದಾರಿಕೆ ಹೊಂದಿದೆ? U N D P India. Okay, U N D P India, United Nation Development Programme India with NABARD. ಈ ಡೇಟಾ ಡ್ರಿವನ್ ಕಾರ್ಯಕ್ರಮನ ಕೃಷಿಗೋಸ್ಕರ ಯೂಸ್ ಮಾಡೋಕ್ಕೋಸ್ಕರ, ರಿಸರ್ಚ್ಗೋಸ್ಕರ, ಇನೋವೇಷನ್ಸ್ಗೋಸ್ಕರ ಪಾಲುದಾರಿಕೆಯನ್ನು ಮಾಡಿ ಜಾಯಿಂಟ್ ಆಗಿ ಕೊಲಾಬ್ರೇಷನ್ ಅಲ್ಲಿ ಮಾಡ್ತಾ ಇದ್ದಾರೆ. ನವದೆಹಲಿಯಲ್ಲಿ ಲೈಬ್ರರಿಗಳ ಉತ್ಸವವನ್ನು ಯಾರು ಉದ್ಘಾಟಿಸಿದರು? ಲೈಬ್ರರಿ ಉತ್ಸವನ Shrimati Draupadi Murmu, President of India, ಉದ್ಘಾಟನೆ ಮಾಡ್ತಾರೆ. ಇವೆಲ್ಲ ಈಗ ಇತ್ತೀಚೆಗೆ ಆಗಿರೋದು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಕರೆಂಟ್. ಇದು ಆಗಸ್ಟ್ ಅಲ್ಲಿ ನಾನು ಅನ್ಕೋತೀನಿ ಕರೆಂಟ್ ಅಫೇರ್. ಸೊ ಈ question paper maximum August, September, October ಕೇಳಿದ್ದಾರೆ.
ನಾಮದೇವ್ ಧೋಂಡೋ ಮಹಾನೋರ್ ಯಾವುದಕ್ಕೆ ಹೆಚ್ಚು ಹೆಸರುವಾಸಿ? ಇತ್ತೀಚೆಗೆ ಅವರು ನಿಧನರಾಗ್ತಾರೆ, ಕಾಲವಾಗ್ತಾರೆ, ನಿಧನರಾಗ್ತಾರೆ. ಮರಾಠಿ ಅವರು ಪೊಯೆಟ್ಟು ಫಸ್ಟು, ಲಿರಿಸಿಸ್ಟು ಆಗಿರ್ತಾರೆ, ಮತ್ತೆ ಎಂ ಎಲ್ ಸಿ ಕೂಡ ಆಗಿರ್ತಾರೆ. ಎನ್ ಸಿ ಪಿ ಜೊತೆ ಹೆಚ್ಚಾಗಿ ಗುರುತಿಸ್ಕೊಂಡಿರ್ತಾರೆ ಅವರು ಮಹಾರಾಷ್ಟ್ರದಲ್ಲಿ. ಸೊ ಇಲ್ಲಿ ಆ ಪೊಯೆಟ್ ಕವಿ ಅಥವಾ ಸಾಹಿತ್ಯಗಾರ ಅಂತ ಎಲ್ಲೂ ಕೊಟ್ಟಿಲ್ಲ. ಇಲ್ಲಿ ಮರಾಠಿ ಸಾಹಿತ್ಯಕ್ಕೆ ಅವರ ಕೊಡುಗೆ ಇದೆ, ಕೊಟ್ಟಿದ್ದಾನೆ. ಬಟ್ ರಾಜಕೀಯದಲ್ಲಿ ಅವರ ಕೆಲಸ ಇದೆ ನೋಡಿ, ಎರಡೆರಡು ಕೊಟ್ಬಿಟ್ಟ. ಆ ರಾಜಕೀಯದಲ್ಲಿ ಅವರ ಕೆಲಸ ಎಸ್, ಈ ಅಂದ್ರೆ ಅವ್ರ ಕೃಷಿ ಕೃಷಿಕರು ಕೂಡ ಆಗಿದ್ರು. ಫಾರ್ಮರ್ ಎಂ ಎಲ್ ಸಿ ಅಂದ್ರೆ ಸಾವಿರದ ನೈನ್ಟೀನ್ ನೈನ್ಟಿ ಒನ್ ನಲ್ಲೂ ಕೂಡ ರಾಜಕೀಯಕ್ಕೆ ಧುಮುಕಿದ್ರು ಅವರು, ಎಂ ಎಲ್ ಸಿ ಕೂಡ ಆಗಿದ್ರು. ಆದ್ರೆ ಇವಾಗ ಆಗಿರ್ಲಿಲ್ಲ. ಸಾಹಿತ್ಯಕ್ಕೆ ಕೂಡ ಕಡೆಗೆ ಇದೆ. ಇವೆರಡು ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ, ಬಟ್ ಇದು ಲಿರಿಸಿಸ್ಟ್ ಇದು, ಓಕೆ, ಲಿಟ್ರೇಚರ್ ಅಲ್ಲ. So option A is the right answer. So option A is the right answer, correct answer ಅದಾನೆ. ಯಾವ ಸಂಸ್ಥೆಯು ಹಿಂದೂ ಬಿಸ್ನೆಸ್ ಲೈನ್ ಪತ್ರಿಕೆಯಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವರ್ಷದ ಬದಲಾವಣೆಕಾರ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ? ವರ್ಷದ ಬದಲಾವಣೆಕಾರ, change maker of the year award ಯಾವುದು sir? R B I, Reserve Bank of India. November November current affair, October November ತನಕನೂ ಕೂಡ ಕೇಳಿದ್ದಾನೆ. ಸಾಹಿತ್ಯ ಕ್ಷೇತ್ರದಲ್ಲಿ ಕೇರಳ ಸರ್ಕಾರವು ಸ್ಥಾಪಿಸಿದ ಉನ್ನತ ಪ್ರಶಸ್ತಿಯಾದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಜುತಾಚನ್ ಪುರಸ್ಕಾರ ಯಾರು ಸ್ವೀಕರಿಸಿದರು? S K Vasanth. S K Vasanth ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಸ್ ಕೆ ವಸಂತನ್ ಅವ್ರಿಗೆ ಕೊಟ್ಟು ಕೊಟ್ಟಿರ್ತಕ್ಕಂಥದ್ದು. ನೋಡಿ, ಇದಿಷ್ಟು ಜಿ ಕೆ ರಿಲೇಟೆಡ್. ಅಂದ್ರೆ ತುಂಬಾ ಕರೆಂಟ್ ಅಫೇರ್ ಎಲ್ಲೋ ಬೇಡ ಇದನ್ನ ಯಾರು ಕೇಳ್ತಾರೆ ಅಂತ ಬಿಟ್ಟಿರ್ತಕ್ಕಂಥ ಕರೆಂಟ್ ಅಫೇರ್ ಕೂಡ ಈ ಡಿ ಸಿ ಬ್ಯಾಂಕ್ ಅಲ್ಲಿ ಹಂಗೇನೆ ಸ್ನೇಹಿತರೆ. ಬೇರೆ ಇದೆಲ್ಲ ಒಳ್ಳೊಳ್ಳೆ ಕರೆಂಟ್ ಅಫೇರ್ ಅಂದ್ರೆ ಇದರಲ್ಲಿ ಬೇಡ ಅಂತ ಏನ್ ಬಿಟ್ಟಿರ್ತೀವಿ ಲೀಸ್ಟ್ ಇದು ಅಂತದನ್ನೇ ಕೇಳ್ತಾನೆ ಈ ಡಿ ಸಿ ಬ್ಯಾಂಕ್ ಗಳಲ್ಲಿ. ಆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬನ್ನಿ, ಅದು ಒಂದು ಇಪ್ಪತ್ತೈದು ಕ್ವಶನ್ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಇದು ಕೂಡ ಚೆನ್ನಾಗಿದೆ, ಈಸಿನೂ ಇದೆ, ಹಾಗೆ ಒಂದಷ್ಟು ಒಂದ್ ಎರಡು ಮೂರು ಕ್ವಶನ್ ಡಿಫಿಕಲ್ಟಿ ಕೂಡ ಅನ್ಸ್ಬೋದು, ಕನ್ಫ್ಯೂಸ್ ಅನ್ಸುತ್ತೆ ಅಷ್ಟೇ, ಡಿಫಿಕಲ್ಟಿ ಅನ್ನೋಕ್ಕಿಂತ ಕನ್ಫ್ಯೂಷನ್ ಅನ್ಸುತ್ತೆ. ಕಾಯ್ದೆ ಕಾನೂನು ವಿಷಯಗಳಲ್ಲಿ ಭಾರತ ಸರ್ಕಾರಕ್ಕೆ ಸಲಹೆ ನೀಡುವವರು ಯಾರು ಅಂದ್ರೆ ನಮ್ಮ ಪ್ರಧಾನ ವಕೀಲ, ಸರ್ಕಾರದ ವಕೀಲ ಅಂದ್ರೆ ಅಟಾರ್ನಿ ಜನರಲ್ ಭಾರತ ಸರ್ಕಾರಕ್ಕೆ. Okay, who advise the government of India on legal matters? Attorney General. Chief Justice of Supreme Court ಇದೆ. ಆಕ್ಚುಲಿ ಇದು ಕರೆಕ್ಟ್, ಇವರು ಇವರು ರಾಷ್ಟ್ರಪತಿಗಳು ಕೇಳ್ತಾರೆ. ಇಲ್ಲಿ ಭಾರತ ಸರ್ಕಾರ ಅಂತಂದಾಗ ಸರ್ಕಾರಕ್ಕೆ ಅವರ ವಕೀಲರಿದ್ದಾರೆ, ಅವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾದವ್ರನ್ನ ಕೇಳೋದು ಯಾವಾಗ ಅಂದ್ರೆ ರಾಷ್ಟ್ರಪತಿಗಳು ಕೇಳ್ತಾರೆ, ಸರ್ಕಾರ ಕೇಳಲ್ಲ. ಸರ್ಕಾರಕ್ಕೆ ಕಾನೂನು ಬಗ್ಗೆ ಸಲಹೆ ಕೊಡ್ತಕ್ಕಂಥದ್ದು ಅಟಾರ್ನಿ ಜನರಲ್. ಓಕೆ, ಸಂವಿಧಾನದ ಇಪ್ಪತ್ತೆರಡನೇ ಕಾಲಂ ಈ ಕೆಳಗಿನ ಹಕ್ಕನ್ನು ಖಾತರಿಪಡಿಸುತ್ತದೆ. ಏನ್ ಹೇಳುತ್ತೆ ಇಪ್ಪತ್ತೆರಡನೇದು ಅಂದ್ರೆ ಇಪ್ಪತ್ತೆರಡನೇ ವಿಧಿ ವಿಧಿ ಆರ್ಟಿಕಲ್.
ಶಾಂತಿಯುತ ಶಸ್ತ್ರಾಸ್ತ್ರ ಒಟ್ಟು ಅಲ್ಲ. ಬಿ ಶಿಕ್ಷೆಯ ವಿರುದ್ಧ ರಕ್ಷಣೆ, right to protection against double jeopardy ಅಂತ ಕರಿತೀವಿ ಅಲ್ಲ. ಕೆಲವು ಸಂದರ್ಭದಲ್ಲಿ ದಸ್ತಗಿರಿ ಮತ್ತು ಸೆರೆವಾಸ, ಎಸ್ ಸೆರೆವಾಸದಿಂದ ರಕ್ಷಣೆ. ನಾನು ನಿಮಗೆ ಪದೇ ಪದೇ ಹೇಳ್ತಾ ಇರ್ತೀನಿ, fundamental rights is very important. ಅಕ್ರಮ ಬಂಧನ ಮತ್ತು ಸೆರೆವಾಸದ ವಿರುದ್ಧ ರಕ್ಷಣೆ ಇಪ್ಪತ್ತೆರಡನೇ ವಿಧಿ ಹೇಳುತ್ತೆ. ಕೇಳಿರೋದು ಇಪ್ಪತ್ತೆರಡನೇ ವಿಧಿ. ಓಕೆ, ನೆಕ್ಸ್ಟ್, ಭಾರತೀಯ ಸಂವಿಧಾನ ಯಾವ ತಿದ್ದುಪಡಿ ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ಆಸ್ತಿ ಹಕ್ಕನ್ನು ತೆಗೆದಾಯಿತು? ನಲವತ್ತೆರಡನೇ ತಿದ್ದುಪಡಿ ಅಲ್ವಾ? ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಫಂಡಮೆಂಟಲ್ ರೈಟ್ಸ್ ನ ತೆಗೆದಾಕಿತ್ತು. ನೆಕ್ಸ್ಟ್ ಬರೋಣ. ಕೆಳಗೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಮೇಘಾಲಯ, ತ್ರಿಪುರಾ, ಮಿಜೋರಾಂ ರಾಜ್ಯಗಳಲ್ಲಿ ಬುಡಕಟ್ಟು ಪ್ರದೇಶಗಳ ಆಡಳಿತಕ್ಕಾಗಿ ಮಾತ್ರ, ಮಾತ್ರ ಅಂತ ಕೊಟ್ಟ ಮಾತ್ರ ಅಂತ ಕೊಟ್ಟಾಗ you should always ಅದು ಸ್ಟೇಟ್ಮೆಂಟ್ ಒಂದೊಂದ್ಸಲ ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಎಬೋ ತಪ್ಪಾಗಿರುತ್ತೆ, ಎಲ್ಲೋ ಒಂದೊಂದು ಸರಿ ಇರುತ್ತೆ ಅಷ್ಟೇ. ಜಿಲ್ಲೆಗಳನ್ನು ಸ್ವಾಯತ್ತ ಜಿಲ್ಲಾ ಮಂಡಳಿಗಾಗಿ ವಿಭಜಿಸಲು ರಾಜ್ಯಪಾಲರಿಗೆ ಅಧಿಕಾರ ನೀಡುತ್ತೆ. ಹೌದು ಸರ್. ಇಲ್ಲಿ ಮೇಘಾ ಈ ಸಿಕ್ಸ್ತ್ ಶೆಡ್ಯೂಲ್ ಇರೋದು particularly A T M square ಅಂತಾನೆ ಹೇಳ್ತೀವಿ. ಎ ಟಿ ಎಂ ಸ್ಕ್ವೇರ್ ಅಂದ್ರೇನು? ಅಸ್ಸಾಂ, ತ್ರಿಪುರಾ, ಮಿಜೋರಾಂ, ಮೇಘಾಲಯ. ಆದ್ರೆ ಇಲ್ಲಿ ಮೇಘಾಲಯ, ತ್ರಿಪುರಾ, ಮಿಜೋರಾಂ ಮಾತ್ರ ಅಂತ ಕೊಟ್ಟ, ಓನ್ಲಿ ಅಂತ ನೋ, ಇಲ್ಲ ಅಸ್ಸಾಮು ಕೂಡ ಇದೆ, ಹಾಗಾಗಿ ತಪ್ಪು. ಹಾಗಾಗಿ ಸೆಕೆಂಡ್ ಟಿಕ್ ಹಾಕ್ಬೋದು ಅಲ್ವಾ? ನೆಕ್ಸ್ಟ್, ಭಾರತೀಯ ಸಂವಿಧಾನದ ಯಾವ ಅನುಬಂಧವು ಭಾರತದ ರಾಷ್ಟ್ರೀಯ ಭಾಷೆಗಳ ಕುರಿತು ಅಂದ್ರೆ classical language eighth schedule, eighth schedule ಎಂಟನೇ ಅನುಸೂಚಿಯಲ್ಲಿದೆ, ಆಪ್ಷನ್ ಎ. ಕೇಂದ್ರ ರಾಜ್ಯ ಸಂಬಂಧಗಳ ಹೊಸ ಸಮಸ್ಯೆಗಳನ್ನು ಪರಿಶೀಲಿಸಲು ಎರಡ್ ಸಾವಿರದ ಏಳರಲ್ಲಿ ಭಾರತ ಸರ್ಕಾರವು ಸ್ಥಾಪಿಸಿದ ಆಯೋಗವನ್ನು ಜನಪ್ರಿಯವಾಗಿ ಹೀಗೆ ಕರೆಯಲಾಗುತ್ತದೆ. ನೋಡಿ, ಅವನು ಅವನೇ ಕೊಟ್ಟಿದ್ದಾನೆ ಸೆಂಟ್ರಲ್ ಸ್ಟೇಟ್ ರಿಲೇಶನ್ಶಿಪ್ ಗೆ ಸಂಬಂಧಪಟ್ಟಂತ ಕಮಿಷನ್ ಇಲ್ಲಿ ಸರ್ಕಾರಿ ಹೌದು, ಬಟ್ ಎರಡ್ ಸಾವಿರದ ಏಳು ಅಂತ ಕೊಟ್ಟಿದ್ದಾನೆ. That is called Punchhi commission ಅಂತ ಕರಿತೀವಿ. ಇದು ಯಾವಾಗ ನೈನ್ಟೀನ್ ಏಯ್ಟಿ ತ್ರೀ ಅನ್ಕೋತೀನಿ ಅಲ್ವಾ? ನೈನ್ಟೀನ್ ಏಯ್ಟಿ ತ್ರೀ ಸರ್ಕಾರಿ, ಅದು ಕೂಡ ಸೆಂಟ್ರಲ್ ಸ್ಟೇಟ್, ಬಟ್ ಅವನು ಎರಡ್ ಸಾವಿರದ ಏಳು ಅಂತ ಅವನೇ ಕೇಳಿದ್ದಾನೆ. ಸೊ ಹಾಗಾಗಿ option B is the right answer. ಇನ್ನು ನ್ಯಾಯಮೂರ್ತಿ ಜಸ್ಟಿಸ್ ಮುಖರ್ಜಿ ಕಮಿಟಿ ಆಗಿರುವ ಜಸ್ಟಿಸ್ ಬಿ ಎನ್ ಕೃಷ್ಣ ಆಯೋಗ ಯಾವ್ದಕ್ಕಿತ್ತು? ಸರ್ಕಾರ nineteen eighty three. Justice Mukherjee committee ಏನಕ್ಕಿತ್ತು ಹೇಳ್ತೀರಾ? ನೇತಾಜಿ ಸುಭಾಷ್ ಚಂದ್ರ ಬೋಸ್ ಡೆತ್ ಬಗ್ಗೆ ಎರಡ್ ಮೂರ್ ಕಮಿಟಿ ಮಾಡ್ತಾರೆ. ಶಹಜಾನ್ ನವಾಜ್ ಕಮಿಟಿ ಅಂತ, ಮತ್ತೆ ಜಸ್ಟಿಸ್ ಕೋಲ್ಸಾ ಕಮಿಟಿ ಅಂತ, ಜಸ್ಟಿಸ್ ಮುಖರ್ಜಿ ಕಮಿಟಿ ಅಂತ ಎರಡ್ ಸಾವಿರದ ಎಷ್ಟು ಒಂದು ಎರಡಕ್ಕೋ ಏನೋ ಮಾಡ್ತಾರೆ. ಅಂದ್ರೆ ಅದನ್ನ ಏರ್ ಕ್ರಾಶ್ ಅಲ್ಲಿ ಆದ್ರೋ ಇಲ್ವೋ ಅನ್ನೋದನ್ನ ಇದು ಮಾಡಕ್ಕೋಸ್ಕರ ಮಾಡ್ತಕ್ಕಂಥದ್ದು. ಇನ್ನೊಂದು justice B N Krishna committee ಮಹಾರಾಷ್ಟ್ರದಲ್ಲೂ ಮಾಡ್ತಾರೆ, ಮತ್ತೆ ಭಾರತದಲ್ಲೂ ಕೂಡ ಮಾಡ್ತಾರೆ. ಡೇಟಾ ಪ್ರೊಟೆಕ್ಷನ್ ಲಾ ಬಗ್ಗೆ ಆ ಒಂದಷ್ಟು ರೆಕಮೆಂಡೇಶನ್ ಕೊಡಕ್ಕೋಸ್ಕರ ಯಾರು? ಜಸ್ಟಿಸ್ ಬಿ ಎನ್ ಕೃಷ್ಣ ಆಯೋಗ. ಬಟ್ ಈ ಕ್ವಶನ್ ರೈಟ್ ಆನ್ಸರ್ ಎರಡ್ ಸಾವಿರದ ಏಳನೇ ಇಸ್ವಿ ಅಂತ ಕೇಳಿದ್ದಾನೆ, ಹಾಗೆ option B is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಸಂವಿಧಾನದಡಿ ಹೇಳಲಾದ ತುರ್ತು ನಿಬಂಧನೆಗಳಲ್ಲಿಲ್ಲ? Ultimate question.
ಎಮರ್ಜೆನ್ಸಿಲಿ ಈ ಕೆಳಗಿನವುದ್ರಲ್ಲಿ ಯಾವ್ದಿಲ್ಲ ನಮ್ಮ ಸಂವಿಧಾನ ಪ್ರಕಾರ. ನಿಮ್ಗೆ ಗೊತ್ತಿದೆ, ನ್ಯಾಷನಲ್ ಎಮರ್ಜೆನ್ಸಿ ಇದೆ, ಸ್ಟೇಟ್ ಎಮರ್ಜೆನ್ಸಿ ಇದೆ, ಮತ್ತೆ ಫೈನಾನ್ಸ್ ಎಮರ್ಜೆನ್ಸಿ ಇದೆ. ಆರ್ಥಿಕ ತುರ್ತು ಪರಿಸ್ಥಿತಿ, ರಾಜ್ಯ ತುರ್ತು ಪರಿಸ್ಥಿತಿ, ಮತ್ತೆ ರಾಷ್ಟ್ರ ತುರ್ತು ಪರಿಸ್ಥಿತಿ. ರಾಷ್ಟ್ರ ತುರ್ತು ಪರಿಸ್ಥಿತಿಯಲ್ಲಿ ಏನೇನ್ ಬರುತ್ತೆ? ಯುದ್ಧ, ವಾರ್ ಬರುತ್ತೆ, ಬಾಹ್ಯ ಆಕ್ರಮಣ, ಮತ್ತೆ ಸಶಸ್ತ್ರ ದಂಗೆ, ಇಂಟರ್ನಲ್ ಸಶಸ್ತ್ರ ದಂಗೆ ಇದಿದೆ. ರಾಜ್ಯದಲ್ಲಿ ವೈಫಲ್ಯ ಉಂಟಾದಾಗ ಅದು ಇದೆ, ಆರ್ಥಿಕ ಇದೆ, ಬಟ್ ಇದು ನೈಸರ್ಗಿಕ ವಿಕೋಪ ಅಂತ ಎಲ್ಲೂ ಸೇರಿಸಿಲ್ಲ. So option A is the right answer. ಯಾವುದು ಅಲ್ಲ ಅಂತ ಕೇಳಿ ಕೇಳಿರೋದಿಲ್ಲಿ, ನಿಬಂಧನೆಗಳಲ್ಲಿ ಇಲ್ಲ ಅಂತ ಕೇಳಿರೋದು, ನಾಟ್ ಅಂತ ಕೇಳಿದ್ದಾರೆ. So option A is the right answer. ಸಂವಿಧಾನದಲ್ಲಿ ಎಸ್ ನ್ಯಾಷನಲ್ ಎಮರ್ಜ ನೈಸರ್ಗಿಕ ವಿಕೋಪ ಎಮರ್ಜೆನ್ಸಿ ಇದೆ, ಬಟ್ ಸಂವಿಧಾನದಲ್ಲಿ ಅಂತ ಹೇಳಿರೋದು. ಓಕೆ, ನೆಕ್ಸ್ಟ್ ಭಾರತ ರಾಷ್ಟ್ರಪತಿಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇಂಗ್ಲಿಷ್ ಅಲ್ಲಿ ಇದೆ ನೋಡಿ, ಕನ್ನಡ. ಅವರು ದೇಶದ ಪ್ರಥಮ ಪ್ರಜೆ ಆಗಿರ್ತಾರೆ, ಕರೆಕ್ಟು. ಭಾರತದ ಪ್ರಜೆಗಳು ಅವರನ್ನ ಹಾ ನೇರವಾಗಿ ಚುನಾಯಿಸಲ್ಲ, ಅವ್ರು ಇಂಡೈರೆಕ್ಟ್ ಆಗಿ ಅಲ್ವಾ, ಸಂಸತ್ ಸದಸ್ಯರು ಬೇರೆ, ಇಂಡೈರೆಕ್ಟ್ ಆಗಿ ಅವ್ರು ಬರ್ತಕ್ಕಂಥದ್ದು. ಭಾರತವರು ಪ್ರಜೆಗಳು ಡೈರೆಕ್ಟ್ ಆಗಿ ವೋಟ್ ಮಾಡಲ್ಲ ಅವ್ರಿಗೆ. ರಾಜ್ಯಗಳಲ್ಲಿ ಮುಖ್ಯಮಂತ್ರಿ ಅವ್ರು ನೇಮಿಸ್ತಾರೆ, ರಾಂಗು. ರಾಜ್ಯಪಾಲರು ನೇಮಿಸ್ತಕ್ಕಂಥದ್ದು. ಕೇಂದ್ರದ ಪ್ರದೇಶ ಲೆಫ್ಟಿನೆಂಟ್ ಗವರ್ನರ್ ನೇಮಿಸ್ತಾರೆ, ಹೌದು. ಒಂದು ಮತ್ತು ನಾಲ್ಕು ಸರಿ. ಇಲ್ಲಿ ಏನು ಸರಿಯಾಗಿದೆ ಅಂತ ಕೇಳಿದ್ದಾನೆ. So one and four is the right answer. Next ಬನ್ನಿ, ಭಾರತ ಸಂವಿಧಾನವನ್ನು ರಚಿಸಲು ಸಂವಿಧಾನ ಸಭೆಯು ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರನ್ನು ಒಳಗೊಂಡಿತ್ತು, ಹೌದು. ಅದರಲ್ಲಿ ಹದಿನೈದು ಮಹಿಳಾ ಸದಸ್ಯರಿದ್ದರು, ಹೌದು. ಈ ಕೆಳಗಿನವರಲ್ಲಿ ಯಾರು ಸಂವಿಧಾನ ಸಭೆಯ ಮಹಿಳಾ ಸದಸ್ಯ ಆಗಿರಲಿಲ್ಲ? Ultimate question. ಹದಿನೈದು ಜನದ ಹೆಸರು ನೆನ್ಪಿಟ್ಕೋಬೇಕು ಇವಾಗ ನೀವು, ಇಂಥ ಕ್ವಶನ್ಸ್ಗಳು ಬಂದ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಕಮಲಾ ಚೌಧರಿ ಇದ್ರು, ರಾಜ್ಕುಮಾರ್ ಅಮೃತ್ ಕೌರ್ ಇದ್ರು, ಸುಚೇತ್ ಸುಚಿತಾ ಕೃಪಲಾನಿ ಇದ್ರು, ಕಮಲಾ ನೆಹರು ಇರ್ಲಿಲ್ಲ. So this is the right answer. Kamala Nehru is the right answer. ಅವ್ರು ಇರ್ಲಿಲ್ಲ. ಇಲ್ಲಿ ಯಾರು ಇರ್ಲಿಲ್ಲ ಅಂತ ಕೇಳ್ತು. ಹದಿನೈದು ಜನ ಯಾರ್ಯಾರು ಸರ್? ದಾಕ್ಷಾಯಿಣಿ ವೇಲಾಯುಧ, ಹನ್ಸ ಜೀವರಾಜ್, ನನ್ನ ಅಮ್ಮು ಸ್ವಾಮಿನಾಥನ್. ಓಕೆ, ಇಲ್ಲಿ ನಾನು ತೋರಿಸ್ತೀನಿ. ಈಗ ನಮ್ಗೆ ರಾಜ್ಕುಮಾರಿ ಕೌರ್ ಕೊಟ್ಟಿದ್ದಾರೆ ಆಪ್ಷನ್, ವಿಜಯಲಕ್ಷ್ಮಿ ಪಂಡಿತ್ ಇದ್ರು, ಸುಚೇತಾ ಕೃಪಲಾನಿ ಇದ್ರು, ಸರೋಜಿನಿ ನಾಯ್ಡು ಇದ್ರು, ಇನ್ಯಾರು ಕೊಟ್ಟಿದ್ರು, ಕಮಲಾ ಚೌಧರಿ ಇದ್ರು. ಓಕೆ, ಇಲ್ಲಿ ಕಮಲಾ ನೆಹರು ಅಂತಕ್ಕಂಥವ್ರು ಇರ್ಲಿಲ್ಲ. So option C. Next, ಭಾರತಕ್ಕೆ ಕ್ಯಾಬಿನೆಟ್ ಮಿಷನ್ ನೇತೃತ್ವವನ್ನು ಯಾರು ವಹಿಸಿದ್ರು? Lord Pethick Lawrence. Actually Lord Frederick Lawrence ಅಲ್ವಾ, ಪೆಥಿಕ್ ಅಂತ ಕೊಟ್ಟಿದ್ದಾನೆ. Cabinet mission Stafford Cripps, A V Alexander ಇದ್ದಿದ್ದು ಸಾವಿರದ ಒಂಬೈನೂರ ನಲವತ್ತಾರು ಮಾರ್ಚ್ ಇಪ್ಪತ್ತ್ ಮೂರು ಅಲ್ವಾ, ಇದಾಗಿದ್ದು ಕ್ಯಾಬಿನೆಟ್ ಮಿಷನ್. ಓಕೆ, ನೆಕ್ಸ್ಟ್ ಬನ್ನಿ. ಆ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಯಾರಾಗಿರ್ತಾರೆ? ವೈಸ್ ಪ್ರೆಸಿಡೆಂಟ್, ಭಾರತದ ಉಪರಾಷ್ಟ್ರಪತಿಗಳು, ex officio chairman of Rajya Sabha. ಎರಡ್ ಸಾವಿರದ ಇಪ್ಪತ್ತ್ ಮೂರು ಜೂನ್ ಇಪ್ಪತ್ತೆಂಟರಂದು ಎನ್ ಆರ್ ಎಫ್ ವಿಧೇಯಕ ಬಿಲ್ ಅನ್ನು ಸಂಸತ್ತಿನಲ್ಲಿ ಮಂಡಿಸಲು ಕೇಂದ್ರ ಕ್ಯಾಬಿನೆಟ್ ಅನುಮೋದಿಸಿದೆ. ಎನ್ ಆರ್ ಎಫ್ ಅನ್ನು ವಿಸ್ತರಿಸಬೇಕು. ಇಲ್ಲೂ ಕೂಡ ತಪ್ಪು ಕೊಟ್ಟಿದ್ದಾನೆ. ಆಕ್ಚುಲಿ ನ್ಯೂ ರಿಸರ್ಚ್ ಫಂಡ್ ಅಲ್ಲ ಅದು, ಫೌಂಡೇಶನ್. ಇಲ್ಲಿ ನಾನು ತೋರಿಸ್ತೀನಿ, N R F bill ಎರಡ್ ಸಾವಿರದ ಇಪ್ಪತ್ತ್ ಮೂರು ನ್ಯಾಷನಲ್ ರಿಸರ್ಚ್ ಫೌಂಡೇಶನ್ ಬಿಲ್ ಅಂತ ಇದು. National research foundation bill. ಇಲ್ಲಿ ನ್ಯಾಷನಲ್ ರೋಡ್ ಇದೆ, ನ್ಯಾಷನಲ್ ರೋಡ್ ಫೌಂಡೇಶನ್ ಇದೆ, ನ್ಯಾಷನಲ್ ರೈಲ್ವೇಸ್ ಇದೆ, ನ್ಯೂ ರಿಸರ್ಚ್ ಇದೆ, ನ್ಯಾಷನಲ್ ರಿಸರ್ಚ್ ಫೌಂಡೇಶನ್ ಬಿಲ್ ಅದು. ಯಾವ್ದು ಆಪ್ಷನ್ಸ್ ಕರೆಕ್ಟ್ ಆಗಿ ಕೊಟ್ಟಿಲ್ಲ ಅವನು. ಸೊ ಇಂಥದ್ದು ಗ್ರೇಸ್ ಗ್ರೇಸ್ ಕೊಡಬೇಕಾಗಿರ್ತಕ್ಕಂಥ ಕ್ವಶನ್. ಈ ಕೆಳಗಿನವುಗಳಲ್ಲಿ ಸಂವಿಧಾನ ಯಾವ ಕಾಲಂ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ವ್ಯವಹರಿಸುತ್ತದೆ? ಡಿ ಪಿ ಎಸ್ ಪಿ ಎಲ್ ಬರುತ್ತೆ, ಆರ್ಟಿಕಲ್ ಮೂವತ್ತಾರರಿಂದ ಐವತ್ತೊಂದು. ಈಸಿ ಕ್ವಶನ್. ಇವೆಲ್ಲ ಮಾಡಿದೀವಿ ನೋಡಿ, ಈ ಸ್ಲೈಡ್ ಎಲ್ಲ ನಿಮ್ಗೆ ಜ್ಞಾಪಕ ಇರಬೇಕು. ನಮ್ಮ ಸಂವಿಧಾನದ ಕಂಪ್ಲೀಟ್ ಆ ಒಂದೇ ವಿಡಿಯೋದಲ್ಲಿ ಮ್ಯಾರಥಾನ್ ಮಾಡಿದ್ವಿ, ಫೈವ್ ಅಂಡ್ ಹಾಫ್ ಅವರ್. ಅದನ್ನ ನೋಡಿದ್ರು ಸಾಕು, ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಎಲ್ಲ ಕವರ್ ಮಾಡಿದ್ವಿ. ಓಕೆ, ಪ್ರಮುಖ ಪಾಯಿಂಟ್ಸ್ ಗಳನ್ನ ಕೊಟ್ಟಿದ್ದೀವಿ. ಎರಡನೇ ದುಂಡು ಮೇಜಿನ ಪರಿಷತ್ತಿನಲ್ಲಿ ಸಮಯದಲ್ಲಿ ಬ್ರಿಟನ್ನ ಪ್ರಧಾನಮಂತ್ರಿ ಆಗಿದ್ದವರು ಯಾರಾಗಿದ್ರು? Second round table conference Ramsay MacDonald, Ramsay MacDonald. Okay, next, ಭಾರತದಲ್ಲಿ ರಾಜಕೀಯ ಪಕ್ಷಗಳಿಗೆ ಮಾನ್ಯತೆ ನೀಡುವ ಕಾರ್ಯವನ್ನು ಚುನಾವಣಾ ಆಯೋಗ ಯಾವುದು? Election commission of India. ರಾಜ್ಯ ಪಕ್ಷಗಳಿಗೆ ಮಾನ್ಯತೆ, ಅದು ನ್ಯಾಷನಲ್ ಪಾರ್ಟಿನ, ಸ್ಟೇಟ್ ಪಾರ್ಟಿನ, ಸಿಂಬಲ್ ಯಾವುದು, ಅವೆಲ್ಲ ಕೊಡೋದು. ಮುನ್ನೂರ ಐವತ್ತಾರನೇ ವಿಧಿಯಡಿ ರಾಜ್ಯವೊಂದರಲ್ಲಿ ರಾಷ್ಟ್ರಪತಿ ಆಡಳಿತಗಳನ್ನು ಘೋಷಿಸಬಹುದಾದ ಗರಿಷ್ಠ ಅವಧಿ. ಅಂದ್ರೆ ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತ ಆದಾಗ, ಅಂದ್ರೆ ರಾಜ್ಯ ತುರ್ತು ಪರಿಸ್ಥಿತಿ ಅಂತ ಕರಿತೀವಿ. ಮ್ಯಾಕ್ಸಿಮಮ್ ಎಷ್ಟು ಇರೋದು ಇಯರ್ ತನಕ ಅವ್ರು ಮಾಡ್ಬೋದು ರಾಷ್ಟ್ರಪತಿಗಳು? ಮೂರು ವರ್ಷ. ಇವೆಲ್ಲ ಈಸಿ ಕ್ವಶನ್. ಆದ್ರೆ ಆರ್ ತಿಂಗಳು ಒಂದ್ಸಲ ಅದೇನಾಗ್ಬೇಕು ಸರ್, ಅದು ಸಂಸತ್ನ ಒಪ್ಪಿಗೆ ಪಡ್ಕೋಬೇಕು. ಇದೆಲ್ಲ ಮಾಡಿದ್ ನೋಡಿ, ಆ ಎರಡು ತಿಂಗಳಿಗೆ ಫಸ್ಟ್ ಟೈಮು ಅಪ್ರೂವ್ ಪಡ್ಕೋಬೇಕು, ಆಮೇಲೆ ಆರ್ ತಿಂಗಳಿಗೆ ಒಂದ್ಸಲ ಅದ್ ಮುಂದುವರ್ಸ್ಕೋಬೇಕು, ಮ್ಯಾಕ್ಸಿಮಮ್ ಮೂರು ವರ್ಷ ತನಕ ಮಾಡ್ಬೋದು ಅಷ್ಟೇ. ಆ ನ್ಯಾಷನಲ್ ಎಮರ್ಜೆನ್ಸಿ ಅದಕ್ಕೆ ಯಾವುದೇ ಆದ ಒಂದು ಲಿಮಿಟ್ ಇಲ್ಲ, ಅದು ಗೊತ್ತಿರಬೇಕು. ಯಾವ ಸಮಿತಿಯು ಶಿಫಾರಸಿನ ಮೇಲೆ ಕೇಂದ್ರ ವಿಚಕ್ಷಣಾ ಆಯೋಗ, Central Vigilance Commission, C V C commission ಅಂತ ಕರಿತೀವಿ. ಇವೆಲ್ಲ ನಾವು ಭಾರತ ನಮ್ಮ ಪ್ಲೇಲಿಸ್ಟ್ ಹೋದ್ರೆ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಇದು ಅಸಂವಿಧಾನಿಕ ಸಂಸ್ಥೆ ಅಂತ ಕರಿತೀವಿ. ಓಕೆ, ಅಸಂವಿಧಾನಿಕ ಸಂಸ್ಥೆ ಅಂದ್ರೆ ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಲ್ಲ, ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡಿ. ಇದನ್ನ ಕೆ ಸಂತಾನಂ ಕಮಿಟಿಯ ಶಿಫಾರಸಿನ ಮೇಲೆ ಮಾಡ್ತಾರೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ. ಓಕೆ, ಭಾರತ ಸಂವಿಧಾನದ ಯಾವ ಆರ್ಟಿಕಲ್ ನಲ್ಲಿ ಸಿಟಿಸನ್ಶಿಪ್ ಬಗ್ಗೆ ಇದೆ? ಆರ್ಟಿಕಲ್ ಐದು, ಐದರಿಂದ ಹನ್ನೊಂದು ನೋಡಿ, ಐದರಿಂದ ಹನ್ನೊಂದು ಭಾಗ ಎರಡು. ನೆಕ್ಸ್ಟ್, ಭಾರತ ಸಂವಿಧಾನದ ಯಾವ ಶೆಡ್ಯೂಲ್ ನಲ್ಲಿ ಆಂಟಿ ಡಿಫೆಕ್ಷನ್ ಕಾನೂನು ಇದೆ? Tenth schedule, schedule tenth anti defection. ಯಾವಾಗ ಸೇರಿಸಿದ್ದು? ಐವತ್ತೆರಡನೇ ತಿದ್ದುಪಡಿ. ಇವೆಲ್ಲ ಗೊತ್ತಿರಬೇಕು ತಿದ್ದುಪಡಿ. ಸಿಂಪಲ್ ಸಿಂಪಲ್ ಫಂಡಗಳು ನಿಮ್ ಬಾಯಲ್ಲಿ ಇರಬೇಕು, ಕೈಲಿ ಇರಬೇಕು, ಫಿಂಗರ್ ಟಿಪ್ ಅಲ್ಲಿ ಇರಬೇಕು ಸ್ನೇಹಿತರೆ. ಭಾರತೀಯ ಸಂವಿಧಾನದ ಮುನ್ನುಡಿಯಲ್ಲಿ ಈ ಕೆಳಗಿನ ಯಾವ ತಿದ್ದುಪಡಿ ಕಾಯ್ದೆ ತಿದ್ದುಪಡಿ ಮಾಡಿ ನೋಡಿ. ಈಗ last week I think so, yes, ನಾವು ಸಂವಿಧಾನದ ವಿಡಿಯೋ ಮಾಡಿದ್ವಿ, ಅದ್ರನ್ನ ಇದ್ರ ಬಗ್ಗೆ ಹೇಳಿದ್ದೆ. ಎರವಲು ಸಂವಿಧಾನದಲ್ಲಿ ಹೇಳಿದ್ದೆ, ಸ್ವತಂತ್ರ, ಸಮಾನತೆ ಇವೆಲ್ಲ ನಾವ್ ಎಲ್ಲಿಂದ ತಗೊಂಡ್ವಿ, ಯಾವ ತಿದ್ದುಪಡಿಯಲ್ಲಿ ಸೇರಿಸಿದ್ವಿ. ನಲವತ್ತೆರಡನೇ ತಿದ್ದುಪಡಿ ಎಲ್ಲಿಂದ ತಗೊಂಡಿದ್ವಿ, ಅದು ಕೂಡ ಕೇಳಿದ್ದಾನೆ ಡಿ ಸಿ ಸಿ ಬ್ಯಾಂಕ್ ಅಲ್ಲೇ, Chitradurga D C bank ಬೇರೆ ಕ್ವಶನ್ ಪೇಪರ್ ಅಲ್ಲಿ.
ಫ್ರಾನ್ಸ್. ಭಾರತ ರಾಷ್ಟ್ರೀಯ ಧ್ವಜದ ನಿಯಮ ಫ್ಲಾಗ್ ಕೋಡ್ ಆಫ್ ಇಂಡಿಯಾ ಯಾವಾಗ ಜಾರಿಗೆ ಬಂತು? ಫ್ಲಾಗ್ ಕೋಡ್ ಆಫ್ ಇಂಡಿಯಾ ಬಗ್ಗೆ ಅಂತೂ ಡೀಟೇಲ್ ವಿಡಿಯೋನೇ ಮಾಡ್ಬಿಟ್ಟಿದೀವಿ ಖಾದಿ ಎಕ್ಸಾಮ್ಸ್ ನಡೆದಾಗ last year two thousand two. ನನಗೆ ಈಗಲೂ ಜ್ಞಾಪಕ ಇದೆ, January twenty sixth two thousand two. ಆಮೇಲೆ ಅದನ್ನ ಈಗ ಎರಡ್ ಸಾವಿರದ ಇಪ್ಪತ್ತೊಂದು ಡಿಸೆಂಬರ್ ಅಲ್ಲಿ ಅಮೆಂಡ್ಮೆಂಟ್ ಮಾಡಿದ್ರು, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮಾಡಿದ್ರು. ಯಾಕೆ ಮಾಡಿದ್ರು ಅಮೆಂಡ್ಮೆಂಟ್ ಹೇಳಿ? ಮನೆಗಳ ಮೇಲೆ ಹಾರಾಡಿಸ್ಬೋದು ಅಂತ, ಯಾಕಂದ್ರೆ ಎಪ್ಪತ್ತೈದು ವರ್ಷ ನಾವು ಸ್ವತಂತ್ರ ತಗೊಂಡಾಗಿದೆ ಅಂತ ಹೇಳಿ, ಹರ್ ಘರ್ ಹರ್ ತಿರಂಗ ಅಂತ ಅಲ್ವಾ, ಅಮೆಂಡ್ಮೆಂಟ್ ಕೂಡ ಮಾಡಿದ್ರು. ಎಲ್ಲ ಗೊತ್ತಿರ್ಬೇಕು ಇವೆಲ್ಲ ಏನೇನ್ ಅಮೆಂಡ್ಮೆಂಟ್ ಮಾಡಿದ್ರು, ಇದ್ರಲ್ಲಿ ಏನಿದೆ, ಇವೆಲ್ಲ ಡೀಟೇಲ್ ವಿಡಿಯೋ ಮಾಡಿದೀವಿ. Flag code of India Puneeth forum ಅಂತ ಕೊಡಿ, ನಿಮ್ಗೆ ಒಂದು ವಿಡಿಯೋ ಬರುತ್ತೆ. ಸಿ ಎ ಜಿ ನ ಪೂರ್ಣ ವಿಸ್ತರಣೆ controller and auditor general, easy question. ತನ್ನದೇ ಆದ ಉಚ್ಚ ನ್ಯಾಯಾಲಯವನ್ನು ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದು? ದೆಹಲಿ. ದೆಹಲಿಯಲ್ಲಿ ಇದೆ. ಎಸ್, ದೆಹಲಿ, ಸಿಂಪಲ್ ಕ್ವಶನ್ ಇದು. ರಾಜ್ಯ ಮಾನವ ಹಕ್ಕು ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನು ನೇಮಕ ಮಾಡುವವರು ಯಾರು? ರಾಜ್ಯ ಇಲ್ಲಿ ಹ್ಯೂಮನ್ ರೈಟ್ಸ್ ಕಮಿಷನ್, ಸ್ಟೇಟ್ ಬಗ್ಗೆ ಸ್ಟೇಟ್ ಹ್ಯೂಮನ್ ರೈಟ್ಸ್ ಕಮಿಷನ್ ರಾಜ್ಯಪಾಲರು, ಸೆಂಟರ್ ಆದ್ರೆ ರಾಷ್ಟ್ರಪತಿಗಳು. ಶಿಫಾ ಅಂದ್ರೆ ಅವರೇ ಡೈರೆಕ್ಟ್ ಆಗಿ ಮಾಡಲ್ಲ, ರಾಜ್ಯದಲ್ಲಾದ್ರೆ ಆ ಮಂತ್ರಿಮಂಡಲದ ಸಲಹೆ ಮೇರೆಗೆ, ಅಂದ್ರೆ ಮುಖ್ಯಮಂತ್ರಿ ನೇತೃತ್ವದ ಮಂತ್ರಿಮಂಡಲ ಸಲಹೆ ಮೇರೆಗೆ, ಆ ಸ್ಟೇಟ್ ಸೆಂಟ್ರಲ್ ಆದ್ರೆ ಪ್ರಧಾನಿ ಮಂತ್ರಿ ನೇತೃತ್ವದ ಮಂತ್ರಿಮಂಡಲದ ಸಲಹೆ ಮೇರೆಗೆ. ಸೊ ರಾಜ್ಯದಾಗಿರೋದ್ರಿಂದ ರಾಜ್ಯಪಾಲರು is right answer. ಈ ಕೆಳಗಿನ ಯಾವ ತಿದ್ದುಪಡಿಯು ಒಂದೇ ವ್ಯಕ್ತಿಯನ್ನು ಎರಡು ಅಥವಾ ಹೆಚ್ಚಿನ ರಾಜ್ಯಗಳ ಗವರ್ನರ್ ಆಗಿ ನೇಮಿಸಲು ಅನುವು ಮಾಡಿಕೊಡುತ್ತದೆ? ಮೊದಲು ಇರಲಿಲ್ಲ ಇದು ನಮ್ಮ ಮೊದಲ ಸಂವಿಧಾನದಲ್ಲಿ ಸ್ನೇಹಿತರೆ. ಒಬ್ಬ ಒಬ್ಬ ಒಂದೇ ರಾಜ್ಯಕ್ಕೆ ರಾಜ್ಯಪಾಲ, ಎರಡಕ್ಕೂ ಆಗ್ಬೋದು ಅಂತಕ್ಕಂಥದ್ದು ಹೇಳಿದ್ದು ಏಳನೇ ತಿದ್ದುಪಡಿ ಕಾಯ್ದೆ. ಇದನ್ನು ಕೂಡ ಮಾಡಿದೀವಿ ನಮ್ಮ ಹಳೆ G K series video, G K expected question ಅಂತ ಇನ್ನೊಂದಿದೆ ಪ್ಲೇ ಲಿಸ್ಟ್ ಅಲ್ಲಿ ನೋಡಿ ಹೋಗಿ ಗೊತ್ತಾಗುತ್ತೆ ನಿಮ್ಗೆ. ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಸೆವೆಂತ್ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆಕ್ಟ್ ಅಲ್ಲಿ ನಾವು the appointment of the same person as a governor for two or more state ಅಂತ ಹೇಳಿ ಅಮೆಂಡ್ ಮಾಡಿ. ಓಕೆ, ಸೊ ಎಪ್ಪತ್ತೈದು ಆಯ್ತು ಕ್ವಶನ್ಸ್. ಇದಿಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು ನೋಡಿ. ಈ ಕಮ ಈ ಬೇರೆ ಬೇರೆದು ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಮತ್ತೆ ಇವೆಲ್ಲ ನೀವು ನೋಡ್ಬೇಕು ಅಂದ್ರೆ ನಮ್ಮ ಪ್ಲೇ ಲಿಸ್ಟ್ ಇದೆ, ಕೋಆಪರೇಟಿವ್ ಅಂತ ಸಪ್ರೇಟ್ ಪ್ಲೇ ಲಿಸ್ಟ್ ಇದೆ. ಆ ಪ್ಲೇ ಲಿಸ್ಟ್ ಲಿಂಕ್ ಕೂಡ ಕೊಟ್ಟಿರ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಪ್ಲೇ ಲಿಸ್ಟ್ ಲಿಂಕ್ ಕೊಟ್ಟಿರ್ತೀನಿ. ನೆಕ್ಸ್ಟ್ ಇದರದ ಏನು ಕೋಆಪರೇಟಿವ್ ನಿಮಗೆ ಬೇಕಲ್ಲ ವಿಡಿಯೋ, ಕೋಆಪರೇಟಿವ್ ಕ್ವಶನ್ಸ್ ಅದು ಕೂಡ ತರ್ತೀನಿ. ಪ್ಲೇ ಲಿಸ್ಟ್ ಲಿಂಕ್ ಇದೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸ್ನೇಹಿತರೆ. ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಅಂದ್ರೆ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋ ಪುನಃ ಬರ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much ಸ್ನೇಹಿತರೆ.